ನಾವಿದ್ದೀವಿ. ಇವತ್ತು ರಾಜ್ಯ ಸರ್ಕಾರ ಏನಿವತ್ತು ತೀರ್ಮಾನವನ್ನು ತಗೊಂಡು ಈ ಗಲಭೆ ಸಂಬಂಧಪಟ್ಟಿರುವಂಥದ್ದು CID ಏನು ಕೊಟ್ಟಿದ್ದಾರೋ, ನಾನು ಪೂರ ಮನಸ್ಸಿನಿಂದ ಪಕ್ಷದ ಕಡೆಯಿಂದ ಅವ್ರಿಗೆ CID ಕೊಟ್ಟಿದ್ದಕ್ಕೋಸ್ಕರವಾಗಿ ನಾನು ಸ್ವಾಗತಾರ್ಹ ಮಾಡ್ತೀನಿ. ನಾನು ಮುಂಚೆಯಿಂದ ಕೂಡ ಏನೇನು ದಾಖಲಾತಿಗಳಿದೆನೋ CID ತನಿಖೆ ಒಂದು ಕಡೆ ನಡೀಲಿ, ಬ್ಯಾಡನ್ನಕ್ಕೆ ಹೋಗಲ್ಲ. ನನ್ನ ಹತ್ತಿರುವಂಥ ಎಲ್ಲ ದಾಖಲಾತಿಗಳನ್ನು ಏನು ಅವತ್ತು 1ನೇ ತಾರೀಕಿಗೆ 7 ಗಂಟೆಗೆ ಗಲಭೆ ಪ್ರಾರಂಭ ಆಯಿತು. ಅಲ್ಲಿ ಪ್ರಾರಂಭದಿಂದ ಏನು ಆ ರಾಜಶೇಖರನ್ನಂಥ ಹುಡುಗ ಹತ್ಯೆ ಆಗೋ ತನಕ ಶಾಸಕರು ಹೆಂಗೆ ಬಂದರು, ಏನು ಯಾವ ರೀತಿಯಲ್ಲಿ ಪ್ರಚೋದನೆಯನ್ನು ಕೊಟ್ಟರು, ಈ ಪ್ರಚೋದನೆ ಬ್ಯಾನರ್ ಗಲಾಟಿ ಅನ್ನೋದಕ್ಕಿಂತ ಬ್ಯಾನರು ಹಾಕಿರೋದೇ ಪ್ರಚೋದನೆ ಅನ್ನೋಂಥ ಮಾತನ್ನು ಹೇಳೋದ್ರ ಮೂಲಕ ಎಲ್ಲವನ್ನು ಕೂಡ ಬಿಡಿಸಿ ಬಿಡಿಸಿ ಎಲ್ಲ ದಾಖಲಾತಿಗಳನ್ನು, ಎಲ್ಲ ವಿಡಿಯೋಗಳನ್ನು 1ನೇ ತಾರೀಕಿನಿಂದ 7 ಗಂಟೆಗೆ ಆದಂಥ ಗಲಭೆಯಿಂದ ನಂತರ ಎಲ್ಲ ದಾಖಲಾತಿಗಳನ್ನು ಕೊಡೋಂಥ ಕೆಲಸ ನಾನು ಮಾಡಿದ್ದೇನೆ. ಅಂದರೆ ಇವತ್ತು ಸರ್ಕಾರ ಯಾರು ಇದನ್ನ ಗಲಭೆಗೆ ಕಾರಣರಾದಂಥವ್ರು, ಯಾರು ಅಂಗರಕ್ಷಕರಾದಂಥ ನಾರಾ ಭರತ್ ರೆಡ್ಡಿ ಅವರು ಶಾಸಕರು, ಅವ್ರನ್ನ ರಕ್ಷಣೆ ಮಾಡೋಂಥ ಕೆಲಸ ಸರ್ಕಾರ ಮಾಡಬಾರ್ದು. ಯಾಕಂದ್ರೆ ಇವತ್ತು ಹತ್ತತ್ರ ನಮಗೆ ಡೇಟ್ ಬಂದು 10ನೇ ತಾರೀಕಿಗೆ, 1ನೇ ತಾರೀಕಿನಿಂದ 10ನೇ ತಾರೀಕಿಗೆ 10 ದಿನಗಳಾಗ್ತಾ ಇದಾವ, ಇಲ್ಲಿ ತನಕ ಆಗಿದೆ. ಇವತ್ತು ಯಾಕೆ ಶಾಸಕರನ್ನ ಬಂಧಿಸಿಲ್ಲ ಅನ್ನೋಂಥ ಪ್ರಶ್ನೆಯನ್ನು ನಾನು ಕೇಳಬೇಕಾಗುತ್ತೆ. ಇವತ್ತು ಸರ್ಕಾರ ಏನನ್ನ ಈ CIDಗೆ ಕೊಟ್ಟು ನಿಮ್ಮ ಶಾಸಕರನ್ನ ರಕ್ಷಣೆ ಮಾಡ್ಕೊಳಕ್ಕೋಸ್ಕರವಾಗಿ ತಾವು ಹೊರಟಿದ್ದೀರಾ. ಅದಕ್ಕೋಸ್ಕರವಾಗಿ ನಾನು CIDಗೆನ ಕೊಡ್ರಿ, ಇನ್ನೊಂದಕ್ಕನ ಕೊಡ್ರಿ, ಎಲ್ಲ ದಾಖಲಾತಿಗಳೆಲ್ಲ ಕೂಡ, ಎಲ್ಲ ವಿಡಿಯೋಗಳೆಲ್ಲ ಕೂಡ ಬಹಿರಂಗವಾಗಿ ಪಾರದರ್ಶಕವಾಗಿ ಎಲ್ಲವನ್ನು ಕೂಡ ಜನರ ಮುಂದೆ ಇಟ್ಟಂತ ಕೆಲಸ ಮಾಡಿದ್ದೀನಿ. ಈ ನಾಡಿನ ಜನರು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ, ಏನೇನು ಆಗ್ತೈತೆ, ಏನೇನಿಲ್ಲ, ಏನು ಈ ಪರಿಸ್ಥಿತಿಯಲ್ಲಿ ಪ್ರಾರಂಭ ಆಯಿತು, ಎದಕ್ಕೋಸ್ಕರ ಗಲಭೆ ಆಯಿತು, ಎದಕ್ಕೋಸ್ಕರವಾಗಿ ರಾಜಶೇಖರನ್ನಂತ ಯುವಕ ಸತ್ತೋದ, ಎಲ್ಲರೂ ಕೂಡ ಅವ್ರು ಕೇಳಿದಂಥ ಟೈಮಲ್ಲಿ ನಾವು ಕೊಲ್ಲಿಲ್ಲ, ಇವ್ರು ಕೇಳಿದಂಥ ಟೈಮಲ್ಲಿ ನಾವು ಗುಂಡಾರಿಸಿಲ್ಲ ಅನ್ನೋಂಥ ಎಲ್ಲ ವಿಚಾರಗಳು ನೋಡಿದಂಥ ಟೈಮಲ್ಲಿ ಕೂಡ ನಾನು ಕ್ಲಿಯರ್ ಆಗಿ ಸತ್ಯವನ್ನು ಏನಿದೆನೋ ಪಾರದರ್ಶಕವಾಗಿ ಎಲ್ಲ ವಿಡಿಯೋಗಳನ್ನು ಜನರ ಮುಂದೆ ಇಡೋಂಥ ಕೆಲಸ ಮಾಡಿದ್ದೀನಿ. ಇವತ್ತು CID ಕೊಟ್ಟಿದ್ದಾರ, ತನಿಖೆ ಆಗಲಿ. ನನಗೆ ಇವತ್ತು ಸರ್ಕಾರದ ಬಗ್ಗೆ ಒಂದು ಏನಂದ್ರಿಗಿನ ನಿಮ್ಮ ಶಾಸಕನ ರಕ್ಷಣೆ ಮಾಡೋಂಥ ಕೆಲಸ ತಾವು ಮಾಡಬಾರ್ದು. ಇದು ಪಾರದರ್ಶಕವಾಗಿ ನಡಿಬೇಕು ಈ ತನಿಖೆ. ಏನಂದ್ರೆ ನಾವು CID ಕೊಟ್ಟಿದ್ರಿ, ನಾನು CBI ಕೇಳಿದೆ, ಸಿಟ್ಟಿಂಗ್ ಜಡ್ಜ್ ಹತ್ರ ಕೇಳಿದೆ ತನಿಖೆ ಮಾಡಿಸ್ರಿ ಅಂತೇಳಿ. ನೀವು ಸಿಟ್ಟಿಂಗ್ ಜಡ್ಜ್ ಹತ್ರ ತನಿಖೆ ಮಾಡ್ಸಕ್ಕೆ ರೆಡಿ ಇಲ್ಲ, CBI ಕೊಡೋಕೆ ರೆಡಿ ಇಲ್ಲ. ಆದ್ರೆ ಇವತ್ತು ನೀವು ಕೊಡ್ತಾ ಇರೋದು CIDಗೆ. CID ಕೊಟ್ಟಿದ್ದಕ್ಕೋಸ್ಕರವಾಗಿ ನಾನು ಸ್ವಾಗತವನ್ನು ಮಾಡ್ತೀನಿ. ಆದ್ರೆ ನಿಮ್ಮ ಶಾಸಕರನ್ನ ಇವತ್ತು ಈ ಗಲಭೆ ಕಾರಣರಂತ ರಾಜಶೇಖರನ್ನ ಹತ್ಯೆ ಮಾಡಿದಂತ ಏನು ಶಾಸಕರಾದಂತ ನಾರಾ ಭರತ್ ರೆಡ್ಡಿ ಅವ್ರನ್ನ ಇವತ್ತು ಅರೆಸ್ಟ್ ಮಾಡೋ ಸಲ 10 ದಿನ ಆದ್ರೂ ಕೂಡ ಇವತ್ತು ಅರೆಸ್ಟ್ ಮಾಡ್ತಾ ಇಲ್ಲ ತಾವು.
ಏನು ಮಾಧ್ಯಮಗಳಲ್ಲಿ ಇವತ್ತು ನೀವೆಲ್ಲರೂ ಕೂಡ ಇವತ್ತು ಏನಾಗ್ತಿದೆ ಎಲ್ಲ ಕೂಡ ರಾಜ್ಯ ಸರ್ಕಾರ ನಿಮ್ಮ ಶಾಸಕರನ್ನ ಬಂಧಿಸುವಂತ ವಿಚಾರದಲ್ಲಿ ಮೀನಾವೇಶ ಆಗ್ತಾ ಇದೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಿಮ್ಮ ಶಾಸಕರನ್ನ ರಕ್ಷಣೆ ಮಾಡೋಂಥ ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡಿಸುವಂತ ಕೆಲಸ ಮಾಡ್ತೀವಿ.
ಸರ್, ಈಗ
ಸರ್, ಈಗ ನೀವು 17ನೇ ತಾರೀಕಿಗೆ ಪ್ರತಿಭಟನೆ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರಿ. ಈಗ ಸರ್ಕಾರ CID ಘೋಷಣೆ ಮಾಡಿದ ನಂತರ
ಇವತ್ತೇನೋ ಸಭೆ ಇದೆ.
ನೋಡ್ರಿ, ನಮ್ದು ಇವತ್ತು ಜನಾರ್ದನ್ ರೆಡ್ಡಿ ಅವರು ಬೆಂಗಳೂರಲ್ಲಿ, ನಮ್ಮ ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಅವರು, ರಾಷ್ಟ್ರೀಯ ನಾಯಕರು ಕೇಂದ್ರ ಮಂತ್ರಿಗಳಂತ ಪ್ರಹ್ಲಾದ್ ಜೋಶಿ ಅವರು, ನಮ್ಮ ಕೋರ್ ಕಮಿಟಿ ಸದಸ್ಯರಾದಂಥ ಎಲ್ಲ ಸದಸ್ಯರು, ವಿರೋಧ ಪಕ್ಷದ ನಾಯಕರು, ಕೆಳಮನೆ ಮತ್ತು ಮೇಲುಮನೆಯ ಎಲ್ಲ ಸದಸ್ಯರ ಜೊತೆಯಲ್ಲಿ ಅವರು ಮಾತಾಡೋಕ್ಕೆ ಬೆಂಗಳೂರಿಗೆ ಹೋಗಿದ್ದಾರೆ. ಅಲ್ಲಿ ಪಾರ್ಟಿಯಲ್ಲಿ ಇವತ್ತುಗಳು ಚರ್ಚೆ ಆಗ್ತಾ ಇದೆ. ಚರ್ಚೆ ಆದ ನಂತರ 7ನೇ ತಾರೀಕಿಗೆ ಯಾವ ರೀತಿಯಲ್ಲಿ ರೂಪುರೇಷೆಗಳು, 17ನೇ ತಾರೀಕಿಗೆ ಯಾವ ರೀತಿಯಲ್ಲಿ ರೂಪುರೇಷೆಗಳು, ಹೋರಾಟಗಳು ಹೆಂಗಿರ್ತತೆ ಅನ್ನೋಂಥ ವಿಚಾರದ ಬಗ್ಗೆ ಇವತ್ತು ಚರ್ಚೆ ನಡೀತಾ ಇದ್ದಾವೆ.
17 17.
ನಂತರ ಒಂದು 17ನೇ ತಾರೀಕಿಗೆ ಒಂದು ಡೇಟು ತೀರ್ಮಾನ ಆದ ನಂತರ ಪುನಃ ಇದನ್ನ ಯಾವ ರೀತಿಯಲ್ಲಿ ಹಂತ ಹಂತವಾಗಿ ಹೆಂಗೆ ತಗೊಂಡು ಹೋಗ್ಬೇಕು ಅನ್ನೋಂಥ ತೀರ್ಮಾನವನ್ನು ಪಾರ್ಟಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ಅವರು ತಗೊಂತಾರೆ.
ಅಲ್ಲ, CID ಕೊಟ್ಟಿದೆ ಅಲ್ಲ ಸರ್, ಆದರೂ ನೀವು
ಸರ್ಕಾರ ಆಲ್ರೆಡಿ CID ಘೋಷಣೆ ಮಾಡಿದೆಯಲ್ಲ ಸರ್.
ನೋಡ್ರಿ, ನಾನು CID ಕೊಟ್ಟಿದ್ದಕ್ಕೋಸ್ಕರವಾಗಿ ನಾನು ಹೇಳ್ತಾ ಇದ್ದಿಷ್ಟೇ, ಪಾರದರ್ಶಕವಾಗಿ ನಡೀಲಿ.
ಹ್ಞೂ
ಇವತ್ತು ನಾನು ಕೇಳಿರೋಂಥ ಸಿಟ್ಟಿಂಗ್ ಜಡ್ಜ್ ಹತ್ರ ಮಾಡಿಸಂದೇಳಿ CBI ಕೊಡಲಿ ಅಂದ್ರೆ ಕೊಡಲಿಲ್ಲ.
ಕೊಡಲಿ.
ಆದ್ರೆ ಇವತ್ತಿನ ತನಕ ಆಗಿದೆ. ಇವತ್ತು ನಿಮ್ಮ ಶಾಸಕರನ್ನ ನೀವು ರಕ್ಷಣೆ ಮಾಡೋಂಥ ಕೆಲಸ ತಾವು ಸರ್ಕಾರ ಮಾಡ್ತಾ ಇದ್ದಾನ. ಈ 10 ದಿನಗಳಾಗ್ತಾ ಇದ್ರು ಕೂಡ ಯಾಕೆ ಶಾಸಕರನ್ನ ಬಂಧಿಸಿಲ್ಲ? ಇವತ್ತು CID ತನಿಖೆ ಮಾಡೋದ್ರಿಂದ ಇವತ್ತು ನಾವೇನು ಯಾವುದೇ ವಿರೋಧ ಇಲ್ಲ. ಆದ್ರೆ ಏನೇನು ವಿಡಿಯೋಗಳನ್ನು ಬಿಡುಗಡೆ ಮಾಡಬೇಕಂತ ಎಲ್ಲ ವಿಡಿಯೋಗಳು ಬಿಡುಗಡೆ ಮಾಡಿದೀನಿ. ನಿರ್ಧಾರ ಯಾರು ತಗೋಬೇಕು? ಸರ್ಕಾರ ನಿರ್ಧಾರ ತಗೋಬೇಕು. ಈ ಮೇನ್ ಕಲ್ಪ್ರೇಟ್ ಏನಿದಾರೋ, ಶಾಸಕರು ಏನಿದಾರೋ, ನಾರಾ ಭರತ್ ರೆಡ್ಡಿಯನ್ನು ಅರೆಸ್ಟ್ ಮಾಡೋಂಥ ಕೆಲಸ ಬೇಕು. ನೀವು ನಿಮ್ಮ ಶಾಸಕರನ್ನ ಉಳಿಸೋಂಥ ಕೆಲಸ, ನಿಮ್ಮ ಶಾಸಕರನ್ನ ನೀವು ರಕ್ಷಣೆ ಮಾಡ್ಕೊಂಡಂಥ ಕೆಲಸ ಮಾಡಿದ್ರೆ ಸಂವಿಧಾನವನ್ನು ಯಾರು ರಕ್ಷಣೆ ಮಾಡ್ತಾರನ್ನಂಥ ಪ್ರಶ್ನೆಯನ್ನು ನಾನು ಕೇಳಬೇಕಾಗುತ್ತೆ.
ಸರ್, ಈಗ CID ಕೊಟ್ಟ ನಂತರದಲ್ಲಿ ಕೂಡ ನೀವು ಸಮಾವೇಶ ಪ್ರತಿಭಟನೆ ಮಾಡ್ತೀರಾ ಅಂತ?
ನೋಡ್ರಿ, ನಮ್ಮ ಹೋರಾಟ ರೀ, ನಮ್ಮ ಹಕ್ಕು. ನಮ್ಮ ಹೋರಾಟವನ್ನು ನಮ್ಮ ಪ್ರಶ್ನೆ ಮಾಡೋಕೆ ಯಾರಿಗೆ ಅಧಿಕಾರ ಇಲ್ಲ.
ಅಲ್ಲ ಅಲ್ಲ, ಮಾಡ್ತೀರಾ ಅಂತ ಸರ್.
ನಾವು ಖಂಡಿತವಾಗಿ ಅವರು CID ಕೊಡ್ಲಿ, ಏನೇ ಕೊಟ್ಟಿದ್ರೆ ಕೂಡ ಪಾರದರ್ಶಕವಾಗಿ ನಡೀಲಿ ಅನ್ನೋಂಥದ್ದು ಒತ್ತಾಯ ಮಾಡ್ತೀವಾಗ್ಲಿ, ಶಾಸಕರನ್ನ ಬಂಧಿಸಿರಿ ಅಂತ ಹೇಳಿ ನಾವು ಕೇಳ್ತೀವಾಗ್ಲಿ, ಇವತ್ತು ತನಿಖೆ ಮಾಡೋಂಥ ವಿಚಾರದಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಸಹಕಾರವನ್ನು ಮಾಡೋಂಥ ಕೆಲಸ ನಾವೆಲ್ಲರೂ ಕೂಡ ಸೇರಿ ಮಾಡ್ತೀವಿ. ಯಾವತ್ತು ಕರೀತಾರೋ ಅವತ್ತು ಹೋಗ್ತೀವಿ, ಏನು ಸಪೋರ್ಟ್ ಮಾಡಬೇಕೋ ಸಪೋರ್ಟ್ ಮಾಡ್ತೀವಿ. ಅವ್ರ ತನಿಖೆಗೆ ಏನು ಸಹಕಾರವನ್ನು ಕೊಡಬೇಕು ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿಯಿಂದ ಸಹಕಾರವನ್ನು ಕೊಡೋಂಥ ಕೆಲಸ ಮಾಡ್ತೀವಿ.
ಈಗ 17ನೇ ತಾರೀಕಿನ ಹೋರಾಟದ ಬಗ್ಗೆ ಇವತ್ತು ಡಿಸೈಡ್ ಆಗುತ್ತಾ ಸರ್ ಮೀಟಿಂಗಲ್ಲಿ?
ಬಹುಶಃ ಪಾರ್ಟಿ ಚರ್ಚೆ ಆಗ್ತಾ ಇದೆ.
ಹಾಂ,
ಆದಂಥ ಟೈಮಲ್ಲಿ ಆಲ್ರೆಡಿ ನಮಗೆ ಇರೋಂಥ ಮಾಹಿತಿ ಪ್ರಕಾರ 17ನೇ ತಾರೀಕಿಗೆ ಬಳ್ಳಾರಿಯಲ್ಲಿ ಮಾಡಲೇಬೇಕನ್ನಂಥ ತೀರ್ಮಾನವನ್ನು ತಗೊಂಡಿದ್ದಾರೆ. ಇನ್ನು ಯಾವ ರೀತಿಯಲ್ಲಿ ಇದನ್ನ ಇನ್ನು ಈ ಗಟ್ಟಿಯಾದಂಥ ಹೋರಾಟವನ್ನು ಮಾಡಬೇಕನ್ನಂಥ ವಿಚಾರದ ಬಗ್ಗೆ ಚರ್ಚೆ ನಡೀತಾ ಇದೆ.
ಸ್ವರೂಪ ಯಾವ ಥರ ಅಂತ?
ಯಾವ ರೀತಿಯಲ್ಲಿ ಸ್ವರೂಪ ಆಗಬೇಕು, ಏನು ಮಾಡಬೇಕು, ಹೆಂಗಾದ್ರೆ ಚಲೋ ಇರುತ್ತೆ, ಯಾವ ರೀತಿಯಲ್ಲಿ ಇವತ್ತು ಸರ್ಕಾರ ಶಾಸಕರ ರಕ್ಷಣೆ ಮಾಡೋಂಥ ವಿಚಾರದಲ್ಲಿ ಅದನ್ನು ಯಾವ ರೀತಿಯಲ್ಲಿ ನಾವು ಫೈಟ್ ಮಾಡಬೇಕನ್ನಂಥ ಹೋರಾಟವನ್ನು ಇವತ್ತು ಚರ್ಚೆ ನಡೀತಾ ಇದೆ.
Thank you.
Thank you.
Sir, ಇನ್ನೊಂದು ಈಗ 25 ಆರೋಪಿಗಳು ಈಗ ಬಿಡುಗಡೆ ಆಗಿದ್ದಾರೆ ಸರ್, ಒಬ್ಬರು ಮಾತ್ರ ಇದ್ದಾರೆ. ಅದ್ರ ಬಗ್ಗೆ ಸರ್, ಈಗ ಜಾಮೀನು ಸಿಕ್ಕಿದೆ ಅವ್ರಿಗೆ.
25 ಜಾಮೀನು ಸಿಕ್ಕಿದೆ ಸರ್ ನಿನ್ನೆ 25 ಜನಗಳಿಗೆ.
ನೋಡ್ರಿ, ಕಾನೂನಲ್ಲಿ ನೋಡ್ರಿ, ಆಲ್ರೆಡಿ ಈ ಗಲಭೆ ಆದ ನಂತರ ಆ ಕಡೆಯವ್ರನ್ನ ಈ ಕಡೆಯವ್ರನ್ನ ಎಲ್ಲರನ್ನು ಕೂಡ ಅರೆಸ್ಟ್ ಮಾಡಿಸೋಂಥ ಕೆಲಸ ಮಾಡಿ ನಂತರ ಅಲ್ಲಿ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಆಲ್ರೆಡಿ ಬೆಂಗಳೂರು ಕೂಡ ತೊಗೊಂಡು ಅಲ್ಲಿ ಬೇಲ್ ಕೂಡ ಸಿಗೋಂಥ ಕೆಲಸ ಆಗಿದೆ.
ಅಂದರೆ ಎರಡು ಕಡೆಗೆ.
ಇನ್ನು ಸಾಕಷ್ಟು ಇನ್ನು ಚಾರ್ಜ್ ಶೀಟು ಅವರೆಲ್ಲ ಕೂಡ A plan, B plan, ಏನು ಫಸ್ಟ್ ಆ ಚಾರ್ಜ್ ಶೀಟ್ಗಳಲ್ಲಿ ಇದು FIRಗಳಲ್ಲಿ ಯಾರನ್ನು ತುಂಬಬೇಕು, ಇನ್ನು ಯಾರನ್ನ ನೆಕ್ಸ್ಟ್ ಆರೋಪಿಯಲ್ಲಿ ಯಾವ ರೀತಿಯಲ್ಲಿ ತುಂಬಬೇಕಂತ ಪ್ಲ್ಯಾನಲ್ಲಿ ಇದ್ದಾರೆ. ನೋಡೋಣ ಅವ್ರು ಯಾವ್ಯಾವ ರೀತಿಯಲ್ಲಿ ಏನೇನು ಮಾಡ್ತಾರೋ ಅಂತೇಳಿ ಎಲ್ಲ ಕೂಡ ಲಿಸ್ಟ್ ಮಾಡ್ಕೊಂಡು ಕುಂತಾರೆ. ವಾರ್ಡ್ಗಳಲ್ಲಿದ್ದಂಥ BJP ಕಾರ್ಯಕರ್ತರ ಮೇಲೆ ಯಾರನ್ನ ಹೆಸರು ತುಂಬಬೇಕನ್ನಂದೇಳಿ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡು ಕುಂತಾರೆ. ಖಂಡಿತವಾಗಿ ಅವ್ರು ಏನೇನು ಮಾಡ್ತಾರೋ ಅದ್ರ ಪ್ರೀ ಪ್ಲ್ಯಾನ್ ಆಗಿ ನಾವು ಕೂಡ ಮಾಡೋಂಥ ಕೆಲಸ ಮಾಡ್ತೀವಿ.
ಓಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.